ಹಾರೂಗೇರಿ ಪಟ್ಟಣದ 24-12-2024ರಂದು ಬಂದ್ ಮಾಡಲು ದಲಿತ ಸಂಘಟನೆಗಳು ಮುಂದಾಗಿವೆ. ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ಹಾರುಗೇರಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಮಂಗಳವಾರ ದಿನಾಂಕ 24-12-2024ರಂದು ಬಂದ್ ಮಾಡುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಹಾರುಗೇರಿ ಪುರಸಭೆಯ ಆವರಣದಲ್ಲಿ ದಲಿತ ಎಲ್ಲ ಸಂಘಟನೆಗಳು ಸೇರಿ ಪೂರ್ವಭಾವಿ ಸಭೆ ನಡೆಸಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಸಂಸತ್ ಭವನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಕೇಂದ್ರ ಮಂತ್ರಿ ಅಮಿತ್ ಶಾ ಹೇಳಿಕೆ ಖಂಡಿಸಿ ಹಾರುಗೇರಿ ಬಂದ್ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಶಶಿಧರ್ ಸಿಂಗೆ, ಅಪ್ಪಾಜಿ ಸರಿಕರ್, ವಸಂತ್ ಅಲಕ್ನೂರು, ಬಾಬುರಾವ್ ನಡೋಣಿ, ಯಲ್ಲಪ್ಪ ಸಿಂಗೆ, ಮಹೇಶ್ ಅಹಿಹೋಳಿ, ಮಾಂತೇಶ್ ಅರಕೇರಿ, ಉದಯ್ ಗಾಣಿಗೇರ್, ವಿನಾಯಕ್ ಪೋಳ್, ಪಿಂಟು ಕಾಂಬ್ಳೆ, ಬುರಾನ್ ಸಾಬ್ಸೇಟ್, ಮಹಾದೇವ್ ಗಾಣಿಗೇರ್ ಹಾಗೂ ಇನ್ನೂ ಅನೇಕ ದಲಿತ ಬಂಧುಗಳು ಹಾಗೂ ದಲಿತ ಮಹಿಳೆಯರು, ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, UK first news, Raibag.
ಜಾತಿ ಧರ್ಮ ಅನ್ನಲಾರ್ದ ಅಂಬೇಡ್ಕರ್ ಬಂಧುಗಳು ಎಲ್ಲರೂ ಇವತ್ತು ಸಭೆ ಸೇರಿ, ಹಾರೂಗೇರಿ ಪುರಸಭೆ ಕಾರ್ಯಾಲಯದ ಒಂದು ಸಭೆ ಸೇರಿ ಒಂದು ಸಭೆ ತೀರ್ಮಾನ ತೊಗೊಂಡೆವು. ಏನು ತೊಗೊಂಡೆವು ಅಂದ್ರೆ, ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಏನು ಮಾತಾಡ್ಯಾರಲ್ಲ ಅಮಿತ್ ಶಾ, ಅವ್ರ ವಿರುದ್ಧ ದಿನಾಂಕ 24-12-2024 ಮಂಗಳವಾರ ಬೆಳಗ್ಗೆ 10 ಗಂಟೆ ಹಿಡಿದು ಸಾಯಂಕಾಲ 5 ಗಂಟೆವರೆಗೂ ಪ್ರತಿಭಟನೆ ಹಮ್ಮಿಕೊಂಡೆವು. ಬಂದ್ಗೆ ಕರೆ ಕೊಟ್ಟೆವು. ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಅನುಮತಿಗಾಗಿ ಮತ್ತು ಬಂದೋಬಸ್ತ್ಗಾಗಿ ಮನವಿ ಸಲ್ಲಿಸಾತೇವು.
ಓಕೆ.